ನೋಡಿ, ಲೋಟಗಳಿದ್ರೆ ಸಾಕು ಮನೆ ತಂಪಾಗಿರುತ್ತೆ. ಹೇಗಪ್ಪ ಲೋಟಗಳಿದ್ರೆ ಮನೆ ತಂಪಾಗಿರುತ್ತೆ ಅಂತಂದ್ರೆ ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎ ಸಿ ಬೇಕಾಗಿಲ್ಲ, ಕೂಲರ್ ಬೇಕಾಗಿಲ್ಲ, ಹಾಗೆ ಮನೆನ ಕೂಲಾಗಿ ತಂಪಾಗಿ ಇಟ್ಕೋಬಹುದು ಈ ಸಿಂಪಲ್ ಟಿಪ್ ಅನ್ನ ಫಾಲೋ ಮಾಡಿದ್ರೆ. ಅದಕ್ಕೆ ಮೇನ್ ಮುಖ್ಯವಾಗಿ ಈ ತರ ಲೋಟಗಳು ಬೇಕು. ಜ್ಯೂಸು ಅಥವಾ ನೀರು ತಗೊಳ್ಳೋದಕ್ಕೆ ಅಂತ ಹೇಳಿ ನಾವು ಈ ತರ ಬಾಟಲ್ ಅನ್ನ ಪರ್ಚೇಸ್ ಮಾಡಿರ್ತೀವಿ ಅಲ್ವಾ. ಖಾಲಿ ಅಂದ್ಮೇಲೆ ಉಪಯೋಗಕ್ಕಿಲ್ಲ ಅಂತ ಹೇಳಿ ಬಿಸಾಡ್ಬಿಡ್ತೀವಿ. ಬಿಸಾಡೋ ಬದಲಿಗೆ ಇದನ್ನು ಕೂಡ ನಾವು ಉಪಯೋಗಿಸ್ಕೊಳ್ಬಹುದು. ಯಾವ ತರ ಅಂತಂದ್ರೆ ನೋಡಿ, ನಾನು ಬಾಟಲ್ನ ತಗೊಂಡು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಇವಾಗ ಅದ್ರ ಮೇಲಿರುವಂತ ಕವರ್ ಅನ್ನ ತೆಗ್ದಿದ್ದೀನಿ. ಇವಾಗ ಒಂದು ಚಾಕುನ ಬಿಸಿ ಮಾಡ್ಕೊಂಡು ನೋಡಿ, ಈ ರೀತಿ ಮಧ್ಯಭಾಗಕ್ಕೆ ಕ್ಯಾಪ್ ಹತ್ರ ನೋಡಿ ಮಧ್ಯಭಾಗಕ್ಕೆ ಈ ತರ ಬಿಸಿ ಮಾಡಿ ಕಟ್ ಮಾಡ್ಕೊಳ್ತಾ ಬರ್ತೀನಿ. ಕ್ಯಾಪ್ ಭಾಗದಲ್ಲಿ ಸ್ವಲ್ಪ ಗಟ್ಟಿ ಇರುತ್ತಲ್ವಾ, ಹಾಗಾಗಿ ಚಾಕುನ ಬಿಸಿ ಮಾಡಿ ಅಲ್ಲಿವರೆಗೂ ಕಟ್ ಮಾಡ್ಕೋಬೇಕಾಗುತ್ತೆ. ನಂತರ ಈ ಕೆಳಗೆಲ್ಲ ನಾವು ಕತ್ರಿಯನ್ನ ಬಳಸಿ ಕಟ್ ಮಾಡ್ಕೋಬಹುದು. ಈ ಕಡೆ ಸೈಡು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಕಡೆ ಸೈಡ್ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಸದಿಂದ ರಸ ಅನ್ನೋ ಹಾಗೆ ಬಿಸಾಕೋ ಬದಲಿಗೆ ಈ ರೀತಿ ನಾವು ಎಷ್ಟೋ ವಸ್ತುಗಳನ್ನ ರೀಯೂಸ್ ಮಾಡ್ಕೋಬಹುದು. ಇವಾಗ ಈ ಬಾಟಲ್ನ ನೋಡಿ ಕೆಳಗಿನವರೆಗೂ ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ರೀತಿ ಸೈಡಾಗಿ ಈ ತರ ಹಿಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಬಳೆನ ತಗೊಂಡು ಈ ರೀತಿ ಬಾಟಲ್ ಒಳಗಡೆ ಹಾಕೊಳ್ತಾ ಇದ್ದೀನಿ. ಬಳೆ ಇಡಕ್ಕೆಲ್ಲ ನಮ್ಗೆ ಜಾಗ ಇಲ್ಲ, ಮತ್ತೆ ಬಳೆನ ಹೊರಗಡೆ ಎಲ್ಲ ಇಟ್ಟರೆ ಧೂಳೆಲ್ಲ ತುಂಬಿಕೊಳ್ಳುತ್ತೆ ಅಂತನ್ನೋರು ಈ ವಿಧಾನದಲ್ಲಿ ಬಿಸಾಡೋ ಅಂತ ಬಾಟಲನ್ನ ನೋಡಿ ಬಳೆಗಳನ್ನ ಇಡೋದಕ್ಕೆ ಬಳಸಬಹುದು. ತುಂಬಾ ಚೆನ್ನಾಗಿ ಕ್ಲೀನ್ ಆಗಿರುತ್ತೆ, ಧೂಳು ಕೂಡ ಆಗೋದಿಲ್ಲ. ನೋಡಿ, ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಬಳೆನೆಲ್ಲ ತಗೊಂಡು ಬಾಟಲ್ನ ಒಳಗಡೆ ಇಟ್ಟು ಜೋಡಿಸಿದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಫೈನಲ್ ಆಗಿ ಇಲ್ಲಿ ಮುಚ್ಚಳದ ಹತ್ರ ಬಿಗಿಯಾಗಿ ಹಿಡಿದು ಮುಚ್ಚಳ ಹಾಕ್ಬಿಟ್ರೆ ನೋಡಿ ಬಳೆಗಳೆಲ್ಲ ಸೇಫ್ ಆಗಿ ಕ್ಲೀನ್ ಆಗಿ ಚೆನ್ನಾಗಿರುತ್ತೆ, ಒಡೆದೋಗೋದು ಕೂಡ ಇಲ್ಲ, ಮತ್ತೆ ಧೂಳು ಕೂಡ ಆಗಲ್ಲ. ಈ ಒಂದು ಬಾಟಲ್ ರೀಯೂಸ್ ಟಿಪ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಅನ್ನ ಹೊಡಿರಿ. ಮತ್ತೆ thank you all. ಮುಂದಿನ ಟಿಪ್ ಅನ್ನ ನೋಡೋಣ ಬನ್ನಿ. ನೋಡಿ, ಕೆಲವರು ಕಮೆಂಟ್ ಮಾಡಿದ್ರಿ ಬಳೆಗಳು ಹಳೇದಾಗಿದೆ, ಹೆಚ್ಚು ದಿನಗಳ ಕಾಲ ಬಾಳ್ಕೆ ಬರಬೇಕು, ಏನ್ ಮಾಡೋದು, ಅದಕ್ಕೆ ಟಿಪ್ ಅನ್ನ ಹೇಳಿ ಅಂತ ಹೇಳಿ. ಬಳೆ ಏನಾದ್ರೂ ಹಳೇದಾಗಿದೆ ಅಥವಾ ಒಡೆದೋಗ್ಬಾರ್ದು ಅಂತಂದ್ರೆ ಈ ರೀತಿ ಬಳೆನ ಒಂದು ಅರ್ಧ ಗಂಟೆಗಳ ಕಾಲ ಫ್ರೀಸರ್ ನಲ್ಲಿ ಇಟ್ಬಿಡಿ. ಇದರಿಂದ ಬಳೆ ಗಟ್ಟಿಯಾಗುತ್ತೆ ಮತ್ತೆ ಹೆಚ್ಚು ದಿನಗಳ ಕಾಲ ಬಾಳ್ಕೆ ಕೂಡ ಬರುತ್ತೆ, ಹೊಸತರಂತೆ ಕಾಣುತ್ತೆ. ಮುಂದಿನ ಟಿಪ್ ವಿಡಿಯೋ ಪ್ರಾರಂಭದಲ್ಲೇ ಹೇಳ್ದೆ, ಮನೆ ಕೂಲ್ ಆಗಿರ್ಬೇಕಾ, ತಂಪು ತಂಪಾಗಿರ್ಬೇಕಾ, ಹಾಗಿದ್ರೆ ಎ ಸಿ ಬೇಡ, ಕೂಲರ್ ಬೇಡ, ಲೋಟಗಳಿದ್ರೆ ಸಾಕು ಮನೆ ತಂಪಾಗಿರುತ್ತೆ ಅಂತ. ಯಾವ ತರ ಅಂತಂದ್ರೆ ಈಗ ನೋಡೋಣ ಬನ್ನಿ. ನಾನಿಲ್ಲಿ ಒಂದಷ್ಟು ಚಿಕ್ಕ ಚಿಕ್ಕ ಲೋಟಗಳನ್ನ ತಗೊಂಡಿದ್ದೀನಿ. ಇವಾಗ ಆ ಲೋಟಕ್ಕೆ ನೀರನ್ನ ಹಾಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಕೆಲವರು ಕಮೆಂಟ್ ಮಾಡಿರ್ತೀರಾ, ಫ್ರಿಡ್ಜ್ ಇಲ್ಲ ಏನ್ ಮಾಡೋದು, ಅದಕ್ಕೇನಾದ್ರು ಟಿಪ್ ಇದ್ರೆ ಹೇಳಿ, ಫ್ರಿಡ್ಜ್ ಇಲ್ಲ ಅಂದ್ರೆ ಮನೇನ ಯಾವ ತರ ತಂಪಾಗಿ ಇಟ್ಕೊಳ್ಳೋದು ಅಂತ ಹೇಳಿ ನಾನು ಈಗಾಗಲೇ ಸಾಕಷ್ಟು ವಿಡಿಯೋನ ಶೇರ್ ಮಾಡಿದ್ದೀನಿ. ನೋಡಿ, ಈ ರೀತಿ ಗ್ಲಾಸ್ನಲ್ಲಿ ನೀರನ್ನು ಹಾಕಿ ಫ್ರೀಸರ್ನಲ್ಲಿ ಇಟ್ಬಿಡ್ಬೇಕು. ಒಂದು ಅರ್ಧ ಗಂಟೆಗಳ ಕಾಲ ಇಟ್ಬಿಟ್ರೆ ನೋಡಿ ಈ ರೀತಿ ಗಟ್ಟಿಯಾಗ್ಬಿಡುತ್ತೆ, ಐಸ್ ಕ್ಯೂಬ್ಸ್ ಆಗುತ್ತೆ. ಇವಾಗ ಈ ಲೋಟನೆಲ್ಲ ನಾನು ಫ್ರೀಸರ್ನಲ್ಲಿ ಇಟ್ಟ ನಂತರ ಒಂದು ತಟ್ಟೆನಲ್ಲಿ ತಗೊಂಡಿದ್ದೀನಿ. ನೀವು ಟೇಬಲ್ ಫ್ಯಾನ್ ಬಳಸ್ತೀರಾ ಅಂತ ಅಂದ್ರೆ ಅಥವಾ ವಾಲಿಗೆ ಹಾಕುವಂತ ಫ್ಯಾನ್ ಬಳಸ್ತೀರಾ ಅಂದ್ರೆ ಒಂದು ಟೇಬಲ್ ಮೇಲೆ ತಟ್ಟೆನಲ್ಲಿ ಈ ಲೋಟಗಳನ್ನ, ಫ್ಯಾನ್ ಗಾಳಿ ಬರುತ್ತಲ್ವಾ, ಅದರ ಮುಂದೆ ಟೇಬಲ್ ಮೇಲೆ ಈ ತಟ್ಟೆಯನ್ನ ಇಟ್ಬಿಡಿ. ಇಡೀ ರೂಮೆಲ್ಲ ಪಟಾಪಟ್ ಅಂತೇಳಿ ಹತ್ತು ನಿಮಿಷದಲ್ಲಿ ಕೂಲ್ ಆಗಿಬಿಡುತ್ತೆ, ತಂಪಾಗ್ಬಿಡುತ್ತೆ. ಅಥವಾ ನೀವು ಸೀಲಿಂಗ್ ಫ್ಯಾನ್ ಬಳಸ್ತೀರಾ ಅಂದ್ರೆ ಶೆಕೆ ಅಪ್ಪಪ್ಪ, ರಾತ್ರಿ ಹೊತ್ತಂತೂ ನಿದ್ದೆನೇ ಮಾಡೋಕ್ಕಾಗಲ್ಲ. ಸೀಲಿಂಗ್ ಫ್ಯಾನ್ ಹಾಕಿದ್ರು ಮನೆಯೆಲ್ಲ ಹಬೆ ಹಬೆ ಹೊಡಿತಾ ಇರುತ್ತೆ. ಆ ಥರ ಇದ್ದಾಗ ಈ ಥರ ಲೋಟದಲ್ಲಿ ನೀವು ಐಸ್ ಕ್ಯೂಬನ್ನು ರೆಡಿ ಮಾಡಿಕೊಂಡು ರೂಮ್ನಲ್ಲಿ ಸುತ್ತ ಕಾರ್ನರಲ್ಲಿ ಇಟ್ಬಿಡಿ. ನಿಮಿಷಗಳಲ್ಲಿ ರೂಮ್ ವಾತಾವರಣ ತಂಪಾಗುತ್ತೆ, ಮನೆ ಅಂತೂ ತಂಪು ತಂಪಾಗಿರುತ್ತೆ. ನೀವು ಮಲ್ಕೋಬೇಕಾದ್ರೆ ಈ ಒಂದು ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಚಿಕ್ಕ ಚಿಕ್ಕ ಬಾಟಲಲ್ಲಿ ಏನಾದ್ರು ತಗೊಂಡಿರ್ತೀವಿ, ಬಾಟಲ್ ಉಪಯೋಗಕ್ಕಿಲ್ಲ ಅಂತೇಳಿ ಬಿಸಾಡ್ತೀವಿ. ಆದ್ರೆ ಬಿಸಾಕೋ ಬದಲಿಗೆ ಇದನ್ನ ಈ ತರ ನಾವು ಸದುಪಯೋಗ ಪಡಿಸ್ಕೊಳ್ಬಹುದು. ಬಾಟಲ್ ಮೇಲಿರುವಂತ ಕವರನ್ನ ತೆಗಿತಾ ಇದ್ದೀನಿ ನೋಡಿ. ಈ ಕವರನ್ನ ತೆಗೆದ ನಂತರ ಬಾಟಲನ್ನ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ನಂತರ ಅದ್ರ ಮುಚ್ಚಳನ ಸ್ವಲ್ಪ ಬಿಸಿ ಮಾಡ್ಕೊಂಡು ನೋಡಿ, ಚಿಕ್ಕದಾಗಿ ಈ ತರ ಹೋಲ್ ಮಾಡ್ಕೊಂಡಿದ್ದೀನಿ. ಬಾಟಲ್ನ ಕ್ಲೀನಾಗಿ ತೊಳೆದು ಅದರಲ್ಲಿ ಒಂಚೂರು ನೀರಿಲ್ದಂಗೆ ಕ್ಲೀನಾಗಿ ಒರೆಸ್ಕೊಂಡು ನಂತರ ನೋಡಿ ಎಣ್ಣೆಯನ್ನ ಹಾಕಿದ್ದೀನಿ. ಚಪಾತಿ ದೋಸೆ ಎಲ್ಲ ಮಾಡ್ಬೇಕಾದ್ರೆ ನೋಡಿ ಬಾಟಲಲ್ಲಿ ಎಣ್ಣೆ ಹಾಕಿಟ್ಕೊಂಡ್ರೆ ಪುಟ್ಟದಾಗಿದೆ ಅಲ್ವಾ, ಲೈಟಾಗಿ ಹಾಗೆ ಹಾಕೊಂಡು ಈಸಿಯಾಗಿ ನಾವು ಅಡುಗೆ ಕೆಲಸನ ಈಸಿ ಮಾಡ್ಕೊಳ್ಬಹುದು. ಈ ರೀತಿ ವೇಸ್ಟ್ ಅಂತ ಹೇಳಿ ಬಿಸಾಡುವಂಥ ಬಾಟಲನ್ನು ನಾವು ಮರುಬಳಕೆ ಮಾಡ್ಕೋಬಹುದು. ಮತ್ತೆ ಇದನ್ನ ನಾವು ಎಣ್ಣೆ ಹಾಕಿರ್ತೀವಿ, ಕ್ಲೀನ್ ಮಾಡೋದು ಕಷ್ಟ ಅಂತ ಏನಿಲ್ಲ, ನಾವು ಒಂದೆರಡು ಬಾರಿ ಯೂಸ್ ಮಾಡಿ ನಂತರ ಇದನ್ನ ಬಿಸಾಡಬಹುದು. ಹಾಗೆ ಬಿಸಾಡೋದಕ್ಕಿಂತ ಈ ರೀತಿ ಏನಾದ್ರು ಬಾಟಲನ್ನು ತಗೊಂಡಾಗ ಸದುಪಯೋಗ ಪಡಿಸ್ಕೊಳ್ಬಹುದು.